ಕರ್ಮ ಸಮುದಾಯದವರು ಎಲ್ಲರೂ ಸೇರಿ ನಮ್ಮ ಕ್ಷೇತ್ರದಲ್ಲಿರುವಂಥ ಎಲ್ಲ ವಿಶ್ವಕರ್ಮದ ಮುಖಂಡರುಗಳು ಮತ್ತು ನಾಯಕರುಗಳೆಲ್ಲರನ್ನು ಸೇರಿ ಇವತ್ತು ಕ್ಯಾಲೆಂಡರ್ನ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತನೇ ಇಸ್ ಇಪ್ಪತ್ತೈದನೇ ಇಸ್ವಿದು ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿದು ಕ್ಯಾಲೆಂಡ್ರನ್ನ ಉದ್ಘಾಟನೆ ಮಾಡಿಸಿದ್ರು ಖುಷಿಯಿಂದ ಉದ್ಘಾಟನೆ ಮಾಡಿದ್ವಿ ಎಲ್ಲರಿಗೂ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆ ಸಂವತ್ಸರದಲ್ಲಿ ಎಲ್ಲ ನಮ್ಮ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಮೈಸೂರಿನ ನಾಗರಿಕರಿಗೆ ಚಾಮರಾಜ ಕ್ಷೇತ್ರದ ಮತ ಎಲ್ಲರಿಗೂ ಎಲ್ರಿಗೂ ಸುಖಕರವಾದಂಥ ಜೀವನವನ್ನು ಸಾಗಿಸುವಂಥ ಶಕ್ತಿಯನ್ನು ಭಗವಂತ ಕೊಳ್ಳಿ ಅಂತ ಕೋರ್ಕೊಂತೀನಿ ಓಕೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಕ್ಯಾಲೆಂಡ್ರನ್ನ ಬಿಡುಗಡೆ ಮಾಡಿದ್ದಾರೆ ಅದರಲ್ಲಿ ನಮ್ಮ ಡೈರೆಕ್ಟ್ರುಗಳು ಮೊಗಂಡಾಚಾರ್ಯರು ಲಲಿತ ಲಲಿತವರು ಅವರು ಮತ್ತು ಶ್ರೀಕಂಠಾಚಾರ್ಯ ವಕೀಲರು ಮತ್ತು ಬಸವರಾಜವರು ಮತ್ತು ನರಸಿಂಹಾಚಾರ್ರು ಮಂಜು ಮಂಜುನಾಥಾಚಾರ್ರು ಎಲ್ಲ ಮತ್ತು ನಮ್ಮ ಸೆಕ್ರೆಟ್ರಿ ಮೂರ್ತಿಯವರೆಲ್ಲ ಬಂದಿದೆ ಇವತ್ತು ಭಾಳ ಸಂತೋಷದಿಂದ ನಮ್ಮ ಎಮ್ ಎಲ್ ಎ ಸಾರು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತೈದನೇ ವರ್ಷದ್ದು ವಾರ್ಷಿಕ ಕ್ಯಾಲೆಂಡ್ರನ್ನ ಬಿಡುಗಡೆ ಮಾಡಿ ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟವ್ರೆ ಮತ್ತು ಅವ್ರಿಗೆ ಮನವಿನೂ ಕೊಟ್ಟಿದ್ದೀವಿ ನಮ್ಮ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘಕ್ಕೆ ಒಂದು ಜಾಗ ಬೇಕು ಅಂತ ಹೇಳಿ ಅವರು ಆಯಿತು ನಾವು ಮಾಡಿಸ್ಕೊಡ್ತೀವಿ ಮೂಡಗೆ ನೀವು ಅರ್ಜಿ ಕೊಡಿ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಈ ಸಂಘ ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆಯಾಗಿ ತುಂಬ ತುಂಬ ವರ್ಷದಿಂದ ಇದೆ ಇದು ಇರ್ವಿನ್ ರೋಡು ಕಾಳಮನ್ ರಸ್ತೆ ಬೀದಿಲಿ ಒಂದು ಚಿಕ್ಕ ಆಫೀಸಲ್ಲಿ ನಡೀತಾ ಇದೆ ನೀವೆಲ್ಲರೂ ಸೇರಿ ನಮ್ಮ ಪತ್ರಿಕಾ ಮಾಧ್ಯಮರು ಈ ಚಿಕ್ಕದು ನಮ್ಮ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದ ಸ್ವಲ್ಪ ಎಲ್ಲ ಮೆಂಬರ್ಶಿಪ್ ಜಾಸ್ತಿ ಮಾಡಿ ಸ್ವಲ್ಪ ಟ್ರಾನ್ಸಾಕ್ಷನ್ ಮಾಡುವಂಗೆ ಎಲ್ಲರಿಗೂ ಪ್ರಚಾರ ಮಾಡುವಂಗೆ ಮಾಡಿ ಇದೊಂದು ಪ್ರಚಾರ ಜಾಸ್ತಿ ಆಗ್ಬೇಕಂತ ನಿಮ್ಮ ಜಯರಾಮಾಚಾರ್ಯ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಜನತೆಗೆ ಹೊಸ ವರ್ಷದ ಶುಭಾಶಯದೊಂದಿಗೆ ನಾವು ಇವತ್ತು ಮಾನ್ಯ ಶಾಸಕರಾದ ಹರೀಶ್ ಗೌಡವ್ರ ಕೈಲಿ ಶ್ರೀ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದ ಇಪ್ಪತ್ತನೇ ವರ್ಷದ ಕ್ಯಾಲೆಂಡರ್ಗಳನ್ನ ಈ ದಿನ ಬಿಡುಗಡೆ ಮಾಡಿಸಿದ್ದೀವಿ ಆ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದದಲ್ಲಿ ಎಲ್ಲರೂ ಸದಸ್ಯರಾಗಿರ್ತಾರೆ ಅಲ್ಲಿ ಯಶಸ್ವಿನಿ ಮತ್ತು ಈ ತಿಂಗಳು ಮೂವತ್ತೊಂದಕ್ಕೆ ಇದಾಗಿದೆ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಜೊತೆಗೆ ಎಲ್ಲರೂ ಇದಕ್ಕೆ ಮೆಂಬರಾಗಿ ಎಲ್ಲ ಸಂಘದಿಂದ ಸಿಗುವಂಥ ಸಾಲ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕು ಹೆಚ್ಚಿನ ರೀತಿಯಲ್ಲಿ ಇದನ್ನು ಮೆಂಬರಾಗಿ ಈ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸಬೇಕು ಜೊತೆಗೆ ಮಾನ್ಯ ಶಾಸಕರು ಈ ಪತ್ತಿನ ಸಹಕಾರ ಸಂಘಕ್ಕೆ ಸ್ವಂತ ಕಟ್ಟಡಕ್ಕೆ ನಾನು ಮಂಜು ಮಾ ಮಂಜೂರು ಮಾಡಿಕೊಡ್ತೀನಿ ನೀವು ಮೂಡಕ್ಕೆ ಸಿ ಎಸ್ ಐಟಿಗೆ ಅರ್ಜಿ ಹಾಕಿ ಅಂತೇಳಿದರೆ ಅವರು ವಿಶ್ವಕರ್ಮ ಸಮುದಾಯದವ್ರಿಗೆ ಬೆನ್ನೆಲುಬಾಗಿ ಇವತ್ತು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಒಂದು ಒಂದು ಸಹಾಯ ಮಾಡ್ತಾ ಇದ್ದಾರೆ ಅವರಿಗೆ ಹೃದ ಹೃತ್ಪೂರ್ವವಾದ ಅಭಿನಂದನೆಗಳನ್ನ ವಿಶ್ವಕರ್ಮ ಸಮಾಜದ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಎಲ್ಲರೂ ಈ ವಿಶ್ವಕರ್ಮ ಸಂಘಟನೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರೂ ಈ ಸಂಘದ ಈ ಸರ್ಕಾರದ ಸೌಲಭ್ಯಗಳನ್ನ ಪಡ್ಕೋಬೇಕು ಅಂತ ನಾನು ಈ ಮೂಲಕ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ ಮೊಗಣ್ಣಾಚಾರ್ ಮೈಸೂರು ಜಿಲ್ಲಾ ವಿಶ್ವಕರ್ಮ ಬಡಗಿ ಸಂಘದ ಅಧ್ಯಕ್ಷರು ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಈ ದಿನ ನಮ್ಮ ಚಾಮರಾಜ ಕ್ಷೇತ್ರದ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ನೂತನ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ಬಿಡುಗಡೆಯನ್ನು ನಮ್ಮ ಶಾಸಕರು ಕೆ ಹರೀಸ್ಗೌಡ್ರ ಮುಖಾಂತರ ಇಲ್ಲಿ ಮಾಡಿದರು ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘ ಮೈಸೂರು ನಗರದಲ್ಲಿ ಚೆನ್ನಾಗಿ ಬೆಳೀಲಿ ನಮ್ಮ ವಿಶ್ವಕರ್ಮದ ಎಲ್ಲ ಕುಟುಂಬಗಳಿಗೆ ಒಂದು ಸಹಾಯ ಹಸ್ತವನ್ನು ನೀಡಲಿ ಇದು ಇನ್ನೂ ಕೂಡ ಉನ್ನತವಾಗಿ ಬೆಳೀಲಿ ಅಂಥೇಳಿ ನಾನು ಚಾಮರಾಜ ಕ್ಷೇತ್ರದ ಸಮಸ್ತ ಎಲ್ಲ ನಾಗರಿಕ ಬಾಂಧವರ ಪರವಾಗಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘದಲ್ಲಿ ಠೇವಣಿಯನ್ನು ಇಟ್ಟು ಈ ಸಂಘವನ್ನು ಅಭಿವೃದ್ಧಿಯನ್ನು ಪಡಿಸಬೇಕು ಅಂಥೇಳಿ ನಾನು ಎಲ್ಲ ನಾಗರಿಕರಲ್ಲಿ ಎಲ್ಲ ಸ್ನೇಹಿತರಲ್ಲಿ ನಾನು ತಮ್ಮ ಮುಖಾಂತರ ಪ್ರಾರ್ಥನೆಯನ್ನು ಮಾಡ್ತೇನೆ